ಪ್ರಿಯಾಂಕಾ ಅವ್ರ ತಾಯಿ ಶ್ರೀಮತಿ ಸಾವಿತ್ರಿ ಅವರು ಒಂದು ನಮಗೆ ದೂರು ದಾಖಲು ಮಾಡಿದ್ದಾರೆ.
ಆ ದೂರಲ್ಲಿ ಏನಿದೆ ಅಂತ ಹೇಳಿದ್ರೆ, ಫಿರ್ಯಾದಿದಾರರ ಮಗಳು ಪ್ರಿಯಾಂಕಳನ್ನು Welcome to our YouTube family Kudla rampage. Mulki ಸಮೀಪದ ಪಕ್ಷಿಕೆರೆಯಲ್ಲಿ ಹೆಂಡತಿ ಮತ್ತು ಮಗುವನ್ನು ಕೊಂದು ತಾನೂ ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ. ಕಾರ್ತಿಕ್ ಭಟ್ ಇವರ ತಾಯಿ ಮತ್ತು ಅಕ್ಕಳನ್ನು ಅರೆಸ್ಟ್ ಕೂಡ ಮಾಡಿದ್ರು. ಈಗ ಎಕ್ಸ್ಕ್ಲೂಸಿವ್ ಆಗಿ ನಮಗೆ ಸಿ ಸಿ ಫುಟೇಜ್ ಕೂಡ ಸಿಕ್ಕಿದೆ. ಲಾಸ್ಟ್ ಎಪಿಸೋಡ್ ಅಲ್ಲಿ ನಾನು ಹೇಳಿದ್ದೆ, ಆ ದೇವಸ್ಥಾನದವರೆಗೆ ಬಂದಂತಹ ಸಿಸಿಟಿವಿ ಫುಟೇಜ್ ಅಲ್ಲಿ ರೆಕಾರ್ಡ್ ಆಗಿದೆ ಅನ್ನುವಂತಹ ವಿಚಾರದಲ್ಲಿ ಕೈಗೆ ಬ್ಯಾಂಡೇಜ್ ಅನ್ನು ಕಟ್ಟಿ ಹೋಗ್ತಾ ಇದ್ರು. ಇದು ಹಾಸ್ಪಿಟಲ್ಗೆ ಹೋದ್ರಾ ಅಥವಾ ಇವರೇ ಮನೆಯಲ್ಲಿ ಇದ್ದಂತಹ ಬ್ಯಾಂಡೇಜ್ ಅನ್ನು ಕಟ್ಟಿದ್ರಾ ಅನ್ನುವಂತಹ ವಿಚಾರದಲ್ಲಿ ಇನ್ವೆಸ್ಟಿಗೇಷನ್ ಆಗಬೇಕು, ಆನಂತರ ಗೊತ್ತಾಗುತ್ತೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಹೇಳಿದ್ದೆ. ಈಗ ಆ ಸಿಸಿಟಿವಿ ಫುಟೇಜ್ ಕೂಡ ಲಭ್ಯವಾಗಿದೆ. ಅದರಲ್ಲಿ ಏನಿದೆ ಅಂತ ಹೇಳಿ ನೋಡ್ಕೊಂಡು ಬನ್ನಿ. ಸೊ ನಾನು ನಿಮ್ಗೆ ಮೊನ್ನೆನೇ ಹೇಳಿದ ಹಾಗೆ ಪಕ್ಷಿಕೆರೆಯಿಂದ ರೈಲ್ವೆ ಟ್ರ್ಯಾಕ್ ಇರುತ್ತೆ. ರೈಲ್ವೆ ಟ್ರ್ಯಾಕ್ ಅನ್ನು ದಾಟಿ ನಂತರ ದೇವಸ್ಥಾನದ ಕಡೆಗೆ ಬರ್ತಾರೆ ಅನ್ನುವಂತ ವಿಚಾರದಲ್ಲಿ ಆ ರೈಲ್ವೆ ಟ್ರ್ಯಾಕ್ ಅನ್ನು ದಾಟಿ ದೇವಸ್ಥಾನಕ್ಕೆ ಬರುವಂತ ದೃಶ್ಯ ಇದು. ನೋಡಿದ್ರೆ ಇಲ್ಲಿ ಗೊತ್ತಾಗುತ್ತೆ, ಹೋಂಡಾ ಆಕ್ಟಿವಾದಲ್ಲಿ ಬರ್ತಾರೆ. ಇದು ದೇವಸ್ಥಾನದ ಅಂಗಳ. ಸೊ ಅಂಗಳದ ಎದುರುಗಡೆ ಇರುವಂತ ಅಶ್ವತ್ಥ ಕಟ್ಟೆ, ಅಶ್ವತ್ಥ ಮರ ಅದು. ಸೊ ಅಶ್ವತ್ಥ ಮರದ ಎದುರುಗಡೆ ಹೋಗ್ತಾರೆ, ಎದುರುಗಡೆ ಹೋಗ್ತಾರೆ, ಎದುರುಗಡೆ ಹೋಗಿ ಮತ್ತೆ ಅಲ್ಲಿ ಟರ್ನ್ ತಗೊಳ್ತಾರೆ, ಮತ್ತೆ ಅಲ್ಲಿ ಯೂ ಟರ್ನ್ ತಗೊಳ್ತಾರೆ. ನೋಡಿ, ಯೂ ಟರ್ನ್ ಅನ್ನು ತೆಗೆದುಕೊಂಡ ನಂತರ ಸೀದಾ ದೇವಸ್ಥಾನದ ಒಳಗಡೆ ಬರ್ತಾರೆ. ದೇವಸ್ಥಾನದ ಒಳಗಡೆ ಬಂದು ಅಶ್ವತ್ಥ ಕಟ್ಟದ ಮರ ಏನಿದೆ ಅಲ್ಲಿ ತನ್ನ ಆಕ್ಟಿವಾ ಹೋಂಡಾವನ್ನು ನಿಲ್ಲಿಸಿ ನಂತರ ಸೀದಾ ರೈಲ್ವೆ ಟ್ರ್ಯಾಕಿಗೆ ಹೋಗುವಂತ ದೃಶ್ಯ ನಿಮ್ಗೆ ನೋಡ್ಬೋದು ಎಕ್ಸ್ಕ್ಲೂಸಿವ್ ಆಗಿ kudla rampage ಅಲ್ಲಿ. ನೋಡಿ, ಇಲ್ಲಿ ಇಳಿತಾರೆ. ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಕೀಯನ್ನು ಇವರು ಲೆಫ್ಟ್ ಹ್ಯಾಂಡ್ ಅಲ್ಲಿ ಕ್ಲೋಸ್ ಮಾಡ್ತಾರೆ ಅಂತ ಹೇಳಿದ್ರೆ ಬಂದ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ರೈಟ್ ಹ್ಯಾಂಡ್ ಅಲ್ಲಿ ಬ್ಯಾಂಡೇಜ್ ಕೂಡ ಇರುತ್ತೆ. ಆ ಬ್ಯಾಂಡೇಜ್ ಯಾಕೆ ಇರುತ್ತೆ ಅಂತ ಹೇಳಿದ್ರೆ, ರೈಟ್ ಹ್ಯಾಂಡ್ ಇಂದ ಪೊಲೀಸರು ಹೇಳಿದ ಹಾಗೆ ತನ್ನ ಬೆಡ್ರೂಮ್ ನ ಪಕ್ಕದಲ್ಲಿದ್ದಂತಹ ಬಾತ್ರೂಮ್ ನ ಕಿಟಕಿಯ ಗಾಜನ್ನು ಒಡೆದು ಕುತ್ತಿಗೆಯನ್ನು ಸೀಳಿ ಕೊಲೆ ಮಾಡಿದ್ದಾರೆ ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ಅನ್ನುವಂತಹ ವಿಚಾರದಲ್ಲಿ ಪೊಲೀಸರು ಕೂಡ ಹೇಳಿದ್ರು. ಸೊ ಹಾಗಾಗಿ ಆ ಗಾಜನ್ನು ಒಡೆದ ಕಾರಣ ಅವರ ಕೈಗೆ ಏಟಾಗಿತ್ತು. ಸೊ ಆ ಏಟಾಗಿದ್ದ ಕಾರಣ ಆ ಕೈಗೆ ಬ್ಯಾಂಡೇಜ್ ಅನ್ನು ಕೂಡ ಹಾಕಿದ್ರು. ಒಂಚೂರು ಎದುರುಗಡೆ ಹೋಗ್ಬೇಕಾದ್ರೆ ನೋಡಿ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿ ಅವರ ಲೆಫ್ಟ್ ಕೈಯಲ್ಲಿ ಏನು ಕೀ ಇತ್ತು ಅದನ್ನು ಕಿಸೆಗೆ ಹಾಕ್ತಾರೆ. ಗಾಡಿಯ ಕೀ ಏನಿತ್ತು ಅದನ್ನು ಕಿಸೆಯ ಒಳಗಡೆ ಹಾಕಿ ಹೋಗ್ತಾರೆ. ಅದೇ ಪೊಲೀಸ್ ಅವರಿಗೆ ರೈಲ್ವೆ ಟ್ರ್ಯಾಕ್ ಅಲ್ಲಿ ಹೆಣದ ಕಿಸೆಯಲ್ಲಿ ಕೀ ಕೂಡ ಸಿಕ್ಕಿರುವಂತದ್ದು. ಒಂದಷ್ಟು ಜನರಿಗೆ ಡೌಟ್ ಇತ್ತು, ಮತ್ತೆ ಮನೆಯವರು ಕೂಡ ಹೇಳ್ತಾ ಇದ್ರು ಯಾರಾದ್ರೂ ಸುಪಾರಿ ಕೊಟ್ಟಿರ್ಬೋದಾ ಅನ್ನುವಂತಹ ವಿಚಾರದಲ್ಲಿ. ಇಲ್ಲಿ ಈಗ ಕ್ಲಿಯರ್ ಆಗ್ತಾ ಇದೆ. ಈ C C T V footage ಅನ್ನು ನೋಡಿದಾಗ ನಮ್ಗೆಲ್ರಿಗೂ ಕೂಡ ಕ್ಲಿಯರ್ ಆಗ್ತಾ ಇದೆ ಅಂತ ಹೇಳಿದ್ರೆ ಕಾರ್ತಿಕ್ ಭಟ್ಟೆ ಆತ್ಮಹತ್ಯೆ ಮಾಡಿಕೊಂಡಿರುವಂತದ್ದು, ಕಾರ್ತಿಕ್ ಭಟ್ಟೆ ಅಲ್ಲಿ ಆ ತನ್ನ ಗಾಡಿಯನ್ನು ತಂದು ನಿಲ್ಲಿಸಿರುವಂತದ್ದು ಅಂತೇಳಿ. ಅದರಲ್ಲಿ ಒಂದಷ್ಟು ಬ್ಲಡ್ ಸ್ಟೈನ್ ಕೂಡ ಇತ್ತು. ನಾನು ಲಾಸ್ಟ್ ಎಪಿಸೋಡ್ ಅಲ್ಲಿ ನಿಮ್ಗೆ ಅದನ್ನು ತೋರಿಸಿದ್ದೇನೆ, ಗಾಡಿಯಲ್ಲಿ ಎಲ್ಲೆಲ್ಲ ಬ್ಲಡ್ ಸ್ಟೈನ್ ಇತ್ತು ಅನ್ನುವಂತಹ ವಿಚಾರದಲ್ಲಿ. ಸೊ ಹಾಗಾಗಿ ಇಲ್ಲಿ ಗಾಡಿ ನಿಲ್ಲಿಸುವಾಗ ಯಾವುದೇ ರೀತಿ ಹಿಂದೆ ಟಚ್ ಮಾಡಿಲ್ಲ ಅವರು. ಆ ಹಿಂದೆಯ ಗಾಡಿ ಏನಿದೆ ಅದನ್ನು ಯಾವುದೇ ರೀತಿಯಲ್ಲಿ ಟಚ್ ಮಾಡಿಲ್ಲ. ಮೋಸ್ಟ್ಲಿ ನನಗೆ ಅದು ಬ್ಲಡ್ ಸ್ಟೈನ್ ಯಾವಾಗ ಆಗಿದೆ ಅಂತ ಹೇಳಿದ್ರೆ, ಆ ಮನೆಯಿಂದ ಗಾಡಿಯನ್ನು ವಾಪಸ್ ತೆಗಿಬೇಕಾದ್ರೆ ಅಲ್ಲಿ ಬ್ಲಡ್ ಸ್ಟೈನ್ ಆಗಿರುವಂತದ್ದು ನಮ್ಗೆ ಕಾಣುತ್ತೆ. ಬ್ಯಾಂಡೇಜ್ ಅಲ್ಲಿ ಏನು ಬ್ಲಡ್ ಬರ್ತಾ ಇತ್ತು ಅದು ಆ ಗಾಡಿಗೆ ಬಿದ್ದಾಗೆ ಇತ್ತು. ಸೊ ಆ ಬ್ಲಡ್ ಸ್ಟೈನ್ ನಮ್ಗೆ ಕಾಣೋಕೆ ಸಿಗುವಂಥದ್ದು. ಸೊ ಹಾಗಾಗಿ ಇಲ್ಲಿ ಸುಪಾರಿ ಕೊಟ್ಟು ಮಾಡಿರುವಂಥದ್ದು ಅಲ್ಲ ಅನ್ನುವಂಥದ್ರಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆ ವೈಟ್ ಕಲರ್ ಬ್ಯಾಂಡೇಜ್ ತರ ಕಾಣ್ತಾ ಇದೆ. ಸೊ ಮನೆಯಲ್ಲೇ ಏನಾದ್ರೂ ಬ್ಯಾಂಡೇಜ್ ಇತ್ತಾ ಅಥವಾ ಎಲ್ಲಿಂದ್ರೂ ಪರ್ಚೇಸ್ ಮಾಡಿದ್ರ ನಂತರ ಸುತ್ತಕೊಂಡು ಬಂದ್ರ ಅಂತ ಹೇಳಿ ಗೊತ್ತಿಲ್ಲ ನನಗೆ. ಅಥವಾ ಡಾಕ್ಟರ್ ಬಳಿಗೆ ಹೋದ್ರ ಅಂತೇಳಿ. ಡಾಕ್ಟರ್ ಬಳಿಗೆ ಒಂದು ವೇಳೆ ಹೋದ್ರೆ ಅದು ಕೂಡ ಇನ್ವೆಸ್ಟಿಗೇಷನ್ ಆಗ್ಬೇಕು. ಈಗ ಮುಂದುವರಿದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಕಾರ್ತಿಕ್ ಭಟ್ರ ಅಕ್ಕ ಮತ್ತು ತಾಯಿಯನ್ನು ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ದಾರೆ. ಯಾಕೆ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂತಹ ವಿಚಾರದಲ್ಲಿ ಕಮಿಷನರ್ ಹೇಳ್ತಾರೆ.
ಪ್ರಿಯಾಂಕಾ ಅವ್ರ ತಾಯಿ ಶ್ರೀಮತಿ ಸಾವಿತ್ರಿ ಅವರು ಒಂದು ನಮಗೆ ದೂರು ದಾಖಲು ಮಾಡಿದ್ದಾರೆ.
ಆ ದೂರಲ್ಲಿ ಏನಿದೆ ಅಂತ ಹೇಳಿದ್ರೆ, ಪ್ರಿಯಾಂಕರವರ ತಾಯಿ ಕೊಟ್ಟ ದೂರಲ್ಲಿ ನಿಮ್ಗೆ ಇಲ್ಲಿ ಓದಿದ್ರೆ ಗೊತ್ತಾಗುತ್ತೆ, ಫಿರ್ಯಾದಿದಾರರ ಮಗಳು ಪ್ರಿಯಾಂಕಳನ್ನು ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಹದಿನೆಂಟರಂದು ಜಾತಿ ಪದ್ಧತಿಯಂತೆ ಉಡುಪಿ ಶ್ರೀಕೃಷ್ಣ ಭವನದಲ್ಲಿ ಭವನದಲ್ಲಿ ಪಕ್ಷಿಕೆರೆ ವಾಸಿ ಜನಾರ್ದನ್ ಭಟ್ರವರ ಮಗರವರಿಗೆ ಮದುವೆ ಮಾಡಿಕೊಟ್ಟಿತ್ತು. ನೋಡಿ, ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಹದಿನೆಂಟು ಅಂತ ಹೇಳಿದ್ರೆ ಇವತ್ತಿಗೆ ಆರು ವರ್ಷ ಆಗುತ್ತೆ ಅವರಿಗೆ ಮದುವೆಯಾಗಿ. ಆನಿವರ್ಸರಿಗೆ ಎಲ್ಲಿ ಹೋಗ್ಬೋದು ಅನ್ನುವಂತಹ ವಿಚಾರದಲ್ಲಿ ಮಾತಾಡಿರ್ಬೋದು, ಆದ್ರೆ ಆನಿವರ್ಸರಿಗೆ ಎಲ್ಲರೂ ಹೋಗಿರುವಂಥದ್ದು ಒಟ್ಟಿಗೆ ಈ ಭೂಮಿಯನ್ನು ಬಿಟ್ಟು. ಇವರಿಗೆ ನಾಲ್ಕು ವರ್ಷ ಪ್ರಾಯದ ಹೃದಯ್ ಅನ್ನುವಂಥ ಗಂಡು ಮಗು ಇದ್ದರು. ಪ್ರಿಯಾಂಕಾ ಮತ್ತು ಕಾರ್ತಿಕ್ ಅವರು ಜೀವನದಲ್ಲಿ ಅನ್ಯೋನ್ಯವಾಗಿದ್ದು, ಮದುವೆಯ ಪ್ರಾರಂಭದಲ್ಲಿ ಕಾರ್ತಿಕನು ವಿದೇಶದಲ್ಲಿ ಕೆಲಸ ಮಾಡಿಕೊಂಡಿದ್ದನು. ಸೊ ಇವರ ಫ್ಯಾಮಿಲಿಯವರ ಹತ್ರ ಕೇಳಿದಾಗಲೂ ಹೇಳಿದ್ರು ಒಂದು ಎರಡು ಲಕ್ಷ ಸ್ಯಾಲರಿ ಏನೋ ಇತ್ತು ಅನ್ನುವಂತಹ ವಿಚಾರದಲ್ಲಿ. ಪ್ರಾರಂಭದಲ್ಲಿ ವಿದೇಶದಲ್ಲಿ ಕೆಲಸ ಮಾಡಿಕೊಂಡು ಇದ್ದಂತಹ ಕಾರ್ತಿಕ್ ಭಟ್ ನಂತರ ಯಾಕೆ ಬಂದ್ರು, ಮನೆಯವರ ಹತ್ರ ಕೇಳಿದಾಗ ನಂತರ ಯಾಕೆ ಬಂದ್ರು ಅನ್ನುವಂತಹ ವಿಚಾರದಲ್ಲಿ ಕೇಳಿದಾಗ ಕೊರೋನಾ ಬಂತು, ಹಾಗಾಗಿ ವಿದೇಶದಿಂದ ಬಂದ್ರು ಅನ್ನುವಂತಹ ವಿಚಾರದಲ್ಲೂ ಕೂಡ ಹೇಳಿದ್ರು. ಆನಂತರ ವಾಪಸ್ ವಿದೇಶಕ್ಕೆ ಹೋಗ್ಲೇ ಇಲ್ಲ ಅನ್ನುವಂಥದ್ದು. ಎರಡು ಲಕ್ಷ ಸಂಬಳ ಇತ್ತು. ಎಷ್ಟು ವರ್ಷ ಕೆಲಸ ಮಾಡಿದ್ರು ಕಾರ್ತಿಕ್ ಅನ್ನುವಂತಹ ವಿಚಾರದಲ್ಲಿ ಗೊತ್ತಿಲ್ಲ. ಎರಡು ಲಕ್ಷ ಸಂಬಳ ಅಂತ ಹೇಳಿದ್ರೆ ದೊಡ್ಡ ಸಂಬಳನೇ. ತಿಂಗಳಿಗೆ ಪ್ರತಿ ಎರಡು ಲಕ್ಷ ಸಿಗ್ತಾ ಇತ್ತು, ಅದನ್ನ ಏನ್ ಮಾಡಿದ್ರು ಅನ್ನುವಂತಹ ವಿಚಾರದಲ್ಲೂ ಕೂಡ ನಮ್ಗೆ ಪ್ರಶ್ನೆಯಾಗಿ ಮೂಡುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಕೆಲವೊಂದ್ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ದುಡ್ದಾಗ ತಂದೆ ತಾಯಿಯವರಿಗೆ ಮಕ್ಕಳು ಕೊಡ್ತಾರೆ, ದುಡ್ದಾಗ ಕೊಡ್ತಾರೆ ತಂದೆ ತಾಯಿಯವರಿಗೆ ಮನೆಗೆ ಅಂತೇಳಿ ತುಂಬಾ ಖರ್ಚು ಮಾಡ್ತಾರೆ ಮಕ್ಕಳು. ಆದ್ರೆ ಮಕ್ಕಳಲ್ಲಿ ಇಲ್ಲದೆ ಇದ್ದಾಗ ಕೆಲವೊಂದು ಸಲ ಕೆಲವು ತಂದೆ ತಾಯಂದಿರು ಅಂತ ಹೇಳಿದ್ರೆ ಅವರನ್ನು ದೂರೋಕೆ ಸ್ಟಾರ್ಟ್ ಮಾಡ್ತಾರೆ. ಮಕ್ಕಳನ್ನು ಮಕ್ಕಳಲ್ಲಿ ಏನೂ ಇಲ್ಲದೆ ಇದ್ದಾಗ, ಮಕ್ಕಳು ಲಾಸ್ ಆದಾಗ, ಮಕ್ಕಳಿಗೆ ಏನಾದ್ರೂ ಕಷ್ಟ ಬಂದಾಗ ಕೆಲವು ಫ್ಯಾಮಿಲಿಯಲ್ಲಿ ಕೆಲವು ತಂದೆ ತಾಯಿಯರು ದೂರೋಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲೂ ಅದು ಆಗಿರಬಹುದಾ ಅನ್ನುವಂಥ ವಿಚಾರದಲ್ಲಿ, ಯಾಕೆಂತ ಹೇಳಿದ್ರೆ ಎರಡು ಲಕ್ಷ ಸಂಬಳದಲ್ಲಿ ಎಷ್ಟು ವರ್ಷ ದುಡಿದ್ರು ಆ ದುಡ್ಡು ಏನ್ ಮಾಡಿದ್ರು ಅನ್ನುವಂಥ ವಿಚಾರದಲ್ಲಿ. ಆತನು ಊರಿಗೆ ಬಂದ ನಂತರ ಕಾರ್ತಿಕನು ಆತನ ತಂದೆ ಅಸೌಖ್ಯದ ಬಗ್ಗೆ ಪಕ್ಷಿಕೆರೆಯಲ್ಲಿ ತಂದೆ ತಾಯಿ ಜೊತೆ ವಾಸ ಮಾಡಿದ್ದನು. ಸದ್ರಿ ವಾಸ ಮಾಡಿಕೊಂಡಿರುವ ಮನೆಯ ಕಾರ್ತಿಕನ ಅಕ್ಕ ಕಣ್ಮನಿಯವರ ಗಂಡ ಗುರುಪ್ರಸಾದ್ ಎಂಬವರ ಮಾಲೀಕತ್ವದ ವಸತಿ ಮನೆಯನ್ನು ಕಾರ್ತಿಕನ ಕಾರ್ತಿಕನ ತಂದೆ ಹೆಸರಲ್ಲಿ ಖರೀದಿಸಿದ್ದಾಗಿ ಹೇಳಿ ಕಾರ್ತಿಕನು ವಿದೇಶದಲ್ಲಿದ್ದ ವೇಳೆ ಹಣವನ್ನು ಪಡೆದುಕೊಂಡಿರುತ್ತಾರೆ. ಫ್ಲಾಟ್ ಖರೀದಿ ಮಾಡಿದ್ರಪ್ಪ, ಫ್ಲಾಟ್ ಖರೀದಿ ಮಾಡಿದ್ದಕ್ಕೆ ಒಂದಷ್ಟು ಲೋನ್ಸ್ ಎಲ್ಲ ಇರುತ್ತೆ, ಈ ಲೋನ್ಸ್ಗೆ ಇಷ್ಟು ಹಾಕ್ಬೇಕು ಕಂತು ತಿಂಗಳಿಗೆ ಅನ್ನುವಂಥ ವಿಚಾರದಲ್ಲಿ. ಸೊ ಅದನ್ನು ಇವರು ಹೇಳ್ತಾ ಇದ್ದಾರೆ ಅಂತೇಳಿ ನಂಗೆ ಅನಿಸುತ್ತೆ. ಕಾರ್ತಿಕ್ಲ ಅಕ್ಕ ಹೇಳೋ ಪ್ರಕಾರ ಆ ಫ್ಲಾಟ್ ತನ್ನ ಗಂಡನದ್ದು, ಆ ಗ ಅಪ್ಪ ಅಮ್ಮನಿಂದ ಅಪ್ಪ ಅಮ್ಮಂದಿರಿಗೆ ಮನೆ ಇರ್ಲಿಲ್ಲ, ಹೋಟೆಲಲ್ಲೇ ಜೀವನ ನಡೆಸ್ತಾ ಇದ್ರು. ಸೊ ಅಣ್ಣನಿಗೆ ಮದುವೆ ಆಗ್ಬೇಕಿತ್ತು, ಸೊ ಮನೆ ಇಲ್ಲದೆ ಯಾರೂ ಮದುವೆ ಮಾಡೋಕೆ ಬರ್ತಾ ಇರ್ಲಿಲ್ಲ ಅನ್ನುವಂತಹ ವಿಚಾರದಲ್ಲೂ ಕೂಡ ಹೇಳಿದ್ರು. ಸೊ ಹಾಗಿರ್ಬೇಕಾದ್ರೆ ಇಲ್ಲಿ ಕಾರ್ತಿಕ್ಗೆ ಸುಳ್ಳು ಹೇಳಿದ್ರ ಹಾಗಾದ್ರೆ ಫ್ಲಾಟ್ ತಗೊಂಡಿದ್ದೀನಿ ಅನ್ನುವಂತಹ ವಿಚಾರದಲ್ಲಿ? ಹಾಗಾದ್ರೆ ಎಜುಕೇಟೆಡ್ ಆದ ಕಾರ್ತಿಕ್ ಫ್ಲಾಟ್ ತಗೊಂಡಿದ್ದೀರಿ, ರೆಕಾರ್ಡ್ಸ್ ಎಲ್ಲಿದೆ? ಲೋನ್ ಆಗ್ಬೇಕಾದ್ರೆ ರೆಕಾರ್ಡ್ಸ್ ಬೇಕು, ರೆಕಾರ್ಡ್ಸ್ ಎಲ್ಲಿದೆ ಅನ್ನುವಂತಹ ವಿಚಾರದಲ್ಲಿ ಏನ್ ಕೇಳೋಕ್ ಹೋಗಿಲ್ವಾ? ಹಾಗಾದ್ರೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳಿ ಗೊತ್ತಿಲ್ಲ, ಇನ್ನು ತನಿಖೆಯ ಮುಖಾಂತರ ಗೊತ್ತಾಗಬೇಕಾಗಿದೆ. ಮನೆಯ ಲೋನ್ ಅನ್ನು ಕೂಡ ಕಾರ್ತಿಕ್ ಕಟ್ಟುತ್ತಿದ್ದನು. ನೋಡಿ, ಮನೆಯ ಲೋನ್ ಅನ್ನು ಕೂಡ ಕಾರ್ತಿಕ್ ಕಟ್ಟುತ್ತಿದ್ದನು ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ ಇದ್ರೆ, ಸೊ ಇನ್ವೆಸ್ಟಿಗೇಷನ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ರೂಫ್ ಹಾಗೆ ಆಗುತ್ತೆ. ಯಾಕಂತ ಹೇಳಿದ್ರೆ ಹಾಗೆ ಹಣ ಕಳಿಸ್ಬೇಕಾದ್ರೆ ಹಾಗೆ ಫಾರಿನ್ ಇಂದ ಕಳಿಸೋಕ್ ಆಗೋದಿಲ್ಲ. ಅದು ಯಾವ ರೀತಿ ಕಳಿಸಿದ್ರು, ಏನ್ ಏನಕ್ಕೆ ಕಳಿಸಿದ್ರು ಅನ್ನುವಂಥ ವಿಚಾರದಲ್ಲಿ ಡೀಟೇಲ್ಸ್ ತೆಗೆದ್ರೆ ಎಲ್ಲಾನು ಸಿಗುತ್ತೆ. ಸೊ ಕಳಿಸ್ತಾ ಇದ್ರಾ ಇಲ್ವಾ ಅನ್ನುವಂಥ ವಿಚಾರದಲ್ಲಿ ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗ್ಬೇಕಾಯ್ತು. ಅಥವಾ ಈ ಕಂಪ್ಲೇಂಟ್ ಅಲ್ಲಿ ಬರೀ ಸುಳ್ಳು ಹೇಳಿಲ್ವಂತದ್ದ ಅನ್ನುವಂಥ ವಿಚಾರದಲ್ಲಿ ಪ್ರಿಯಾಂಕಳ ಫ್ಯಾಮಿಲಿಯವರು ಸುಳ್ಳು ಹೇಳಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಇನ್ವೆಸ್ಟಿಗೇಷನ್ ಮುಖಾಂತರ ಗೊತ್ತಾಗಬೇಕಿದೆ ಹಂಡ್ರೆಡ್ ಪರ್ಸೆಂಟ್. ಇದರಲ್ಲಿ ತುಂಬಾ ಟ್ವಿಸ್ಟ್ ಇದೆ. ಯಾಕೆಂತ ಹೇಳಿದ್ರೆ ಅವರ ಫ್ಯಾಮಿಲಿಯವರು ಅವರನ್ನು ಬಿಟ್ಕೊಳ್ತಾ ಇಲ್ಲ, ಇವರ ಫ್ಯಾಮಿಲಿಯವರು ಇವರನ್ನು ಬಿಟ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ಇದು ಇನ್ವೆಸ್ಟಿಗೇಷನ್ ಮುಖಾಂತರನೇ ಸತ್ಯ ಸತ್ಯಾಂಶತೆ ಹೊರಗಡೆ ಬರಬೇಕು. ಇಲ್ಲಿ ಕೊಲೆ ಮಾಡುವುದರ ಬಗ್ಗೆ ನಾನು ಹೇಳುವಂಥದ್ದು ಅಲ್ಲ, ಆತ್ಮಹತ್ಯೆಗೆ ಪ್ರಚೋದನೆ ಮತ್ತೊಂದು ಮಗದೊಂದು ಅನ್ನುವಂತಹ ವಿಚಾರದಲ್ಲಿ ಕೊಲೆ ಹಂಡ್ರೆಡ್ ಪರ್ಸೆಂಟ್ ಮಾಡಿರುವಂಥದ್ದು ನನ್ನ ಪ್ರಕಾರ ಕಾರ್ತಿಕ್ ಭಟ್, ಅದರಲ್ಲಿ ಡೌಟೇ ಇಲ್ಲ. ಮನೆಯು ಕಾರ್ತಿಕನ ಅಕ್ಕ ಕಣ್ಮಣಿ ಮತ್ತು ಆಕೆಯ ಗಂಡನಿಗೆ ಸೇರಿದ್ದು ಎಂಬುದಾಗಿ ಕಾರ್ತಿಕ್ನ ಅಮ್ಮ ಶ್ಯಾಮಲ್ ಅವರು ಎಲ್ಲರಲ್ಲಿ ಹೇಳುತ್ತಾ ಬರ್ತಾ ಇದ್ದರು. ಕಾರ್ತಿಕನಿಗೆ ಮಾನಸಿಕ ಕಿರಿಕಿರಿ ಮಾಡುತ್ತಿದ್ದ ಬಗ್ಗೆ ಕಾರ್ತಿಕನು ಫಿರ್ಯಾದಿದಾರರಲ್ಲಿ ತಿಳಿಸಿದ್ದು. ಅಲ್ಲದೆ ಕಣ್ಮಣಿ ಕಣ್ಮಣಿ ಹೇಳಿದ ಹಾಗೆ ಶ್ಯಾಮಲರವರು ಕೇಳುತ್ತಾ ಫಿರ್ಯಾದಿದಾರರ ಮಗಳು ಪ್ರಿಯಾಂಕಾ ಮತ್ತು ಹಾಗೂ ಅಳಿಯ ಕಾರ್ತಿಕರನ್ನು ಮನೆಗೆ ಹೊರಗೆ ಹೋಗುವಂತೆ, ಬೇರೆ ಮನೆ ಮಾಡುವಂತೆ ಹಾಗೂ ಪ್ರಿಯಾಂಕಳನ್ನು ಕೆಲಸಕ್ಕೆ ಹೋಗಬೇಕು, ಕಾರ್ತಿಕ್ನನ್ನು ವಿದೇಶಕ್ಕೆ ಹೋಗಬೇಕು ಎಂದು ತಿಳಿಸುತ್ತಿದ್ದು. ಆದರೆ ಕಾರ್ತಿಕ್ ಪ್ರಿಯಾಂಕಳನ್ನು ಕೆಲಸಕ್ಕೆ ಹೋಗುವ ಇಷ್ಟವಿಲ್ಲದೆ ಕಳೆದ ಎರಡು ವರ್ಷಗಳಿಂದ ಪ್ರಿಯಾಂಕಾ ಹಾಗೂ ಅಳಿಯ ಮನೆಯಲ್ಲಿ ಬೇರೆ ಬೇರೆ ಅಡುಗೆ ಮಾಡಿಕೊಂಡಿದ್ದು, ಮನೆಯಲ್ಲಿದ್ದ ಕಾರ್ತಿಕನ ತಂದೆ ಮತ್ತು ತಂದೆ ತಾಯಿ ಮನೆಯಲ್ಲಿದ್ದರು ಮಗುವಿನಲ್ಲಿ ಆಗಲಿ ಪ್ರಿಯಾಂಕನ ಜೊತೆಯಾಗಲಿ ಪ್ರೀತಿಯಿಂದ ಮಾತನಾಡದೆ ಪ್ರಿಯಾಂಕಳ ಅತ್ತೆ ಪ್ರಿಯಾಂಕಳ ತಾಯಿ ಆ ಹೇಳಿರುವಂತದ್ದು ಕಂಪ್ಲೇಂಟ್ ಅಲ್ಲಿ ಏನು ಅಂತ ಹೇಳಿದ್ರೆ, ಅಂದ್ರೆ ಈಗ ಅವನು ಲೋನ್ ಕೊಡ್ತಾ ಇದ್ದ ಅನ್ನುವಂತ ವಿಚಾರದಲ್ಲೂ ಕೂಡ ಹೇಳಿದ್ರು, ಫ್ಲಾಟ್ ಅನ್ನು ತಂದೆ ಹೆಸರಲ್ಲಿ ಖರೀದಿ ಮಾಡಿದ್ರು ಅನ್ನುವಂತ ವಿಚಾರದಲ್ಲೂ ಹೇಳಿದ್ರು. ಮತ್ತೆ ಇವರು ಜನಾರ್ದನ್ ಭಟ್ರ ಹೆಂಡತಿಯವರು ಹೇಳ್ತಾರಂತೆ ತನ್ನ ಮಗಳ ಗಂಡ ಕೊಟ್ಟಿರುವಂತದ್ದು ಅನ್ನುವಂತ ವಿಚಾರದಲ್ಲಿ ಎಲ್ಲರಲ್ಲೂ ಸ್ಪ್ರೆಡ್ ಮಾಡ್ತಾ ಬಂದಾಗ ಕಾರ್ತಿಕ್ಗೆ ಅದು ಕಿರಿಕಿರಿ ಆಗ್ತಾ ಇತ್ತು ಅನ್ನುವಂತ ವಿಚಾರದಲ್ಲಿ. ಯಾಕೆಂತ ಹೇಳಿದ್ರೆ ಮನೆಯವರು ಕೂಡ ಅಂತ I mean outside ಏನಿರ್ತಾರೆ, ನೇಬರ್ಸ್ ಎಲ್ಲ ಏನಿರ್ತಾರೆ, ಅವರು ಕೂಡ ಥಿಂಕ್ ಮಾಡಿರ್ಬೋದು ಏನು ಅಂತ ಹೇಳಿದ್ರೆ ಇದು ಕಾರ್ತಿಕೇ ಪರ್ಚೇಸ್ ಮಾಡಿರುವಂತಹ ಮನೆ ಅನ್ನುವಂತಹ ವಿಚಾರದಲ್ಲಿ. ಸೊ ಆಗ ಅವನಿಗೆ ಮುಜುಗರ ಕೂಡ ಆಗಿರ್ಬೋದು. ಹಾಗಾದ್ರೆ ಇಲ್ಲಿ ಕ್ವಶನ್ ಮಾಡ್ಬೇಕಿತ್ತು ಕಾರ್ತಿಕ್, ನಾನು ಹಾಗಾದ್ರೆ ಕೊಟ್ಟಂತಹ ಕಾಸು ಎಲ್ಲಿದೆ ಅಮ್ಮ, ನಾನು ಕೊಟ್ಟಂತ ನನ್ನ ಮನೆ ಅಲ್ಲ ಅಂತೇಳಿ ಹೇಳ್ತಾ ಇದ್ರೆ, ನನ್ನ ಫ್ಲಾಟ್ ಅಲ್ಲ ಅಂತೇಳಿ ಹೇಳ್ತಾ ಇದ್ರೆ, ನಾನು ತಿಂಗಳಿಗೆ ಇಷ್ಟು ಲೋನ್ ಕಟ್ಟಿದ್ರೆ this is an proof ಅಂತೇಳಿ ಹೇಳಿ ಆ ಹಣವನ್ನು ವಾಪಸ್ ಕೂಡ ಪಡಿಬೇಕಿತ್ತು. ಅದು ಯಾಕೆ ಮಾಡಿಲ್ಲ ಅನ್ನುವಂತಹ ವಿಚಾರದಲ್ಲಿ ಈಗ ಇಲ್ಲಿ ಪ್ರಶ್ನೆಯನ್ನು ಪ್ರಶ್ನೆ ಕೂಡ ಮೂಡುತ್ತೆ. ಫಿರ್ಯಾದಿದಾರರ ಮಗಳು ಹಾಗೂ ಕಾರ್ತಿಕ್ರನ್ನು ಮನೆಯಿಂದ ಹೊರಗೆ ಹೋಗುವಂತೆ, ಬೇರೆ ಮಾಡು ಮಾಡುವಂತೆ ಬೇರೆ ಮನೆ ಮಾಡುವಂತೆ ಹಾಗೂ ಪ್ರಿಯಾಂಕಳನ್ನು ಕೆಲಸಕ್ಕೆ ಹೋಗಬೇಕು, ಕಾರ್ತಿಕನ್ನು ವಿದೇಶಕ್ಕೆ ಹೋಗಬೇಕು ಎಂದು ತಿಳಿಸಿದ್ದಾರೆ. ಮುಂದುವರಿದು ಪೊಲೀಸರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಯಾಕೆ ಅರೆಸ್ಟ್ ಮಾಡಿದ್ರು ಅನ್ನುವಂಥದ್ದಕ್ಕೆ.
ಕಾರ್ತಿಕ್ ಅವರು ತಾಯಿ ಮತ್ತು ಅಕ್ಕನಿಗೆ ವಿಚಾರಣೆ ಮಾಡುವಾಗ ಅವರು ಸ್ಪಷ್ಟವಾಗಿ ನಮಗೆ ನಾ ಉತ್ತರ ಕೊಡಲಿಲ್ಲ ಮತ್ತು ಬಹಳಷ್ಟು ಸುತ್ತಮುತ್ತಲಿಂದ ವೆರಿಫೈ ಮಾಡಿದ ನಂತರ ಅವ್ರದ್ದು ಪಾತ್ರ ಸ್ವಲ್ಪ ಖಚಿತ ಆಯಿತು. ಅದಕ್ಕಾಗಿ ಮೊನ್ನೆ ಅವರಿಬ್ಬರಿಗೆ ನಾವೀಗ ದಸ್ತಗಿರಿ ಮಾಡಿ ಜುಡಿಷಿಯಲ್ ಕಸ್ಟಡಿ ಕಳಿಸಿದ್ದೀವಿ.
ಸೊ ಕಾರ್ತಿಕ್ನ ಅಕ್ಕ ಮತ್ತು ತಾಯಿಯನ್ನು ಈ ಡೆತ್ ನೋಟ್ ಅಲ್ಲಿ ಬರೆದಿದ್ರು, ಅವರೇ ಕಾರಣ, ಅವರ ಮಾನಸಿಕ ಕಿರುಕುಳ ಕೊಡ್ತಾ ಇದ್ರು, ಅದಕ್ಕೋಸ್ಕರ ನಾನು ಆತ್ಮಹತ್ಯೆಯನ್ನು ಮಾಡಿಕೊಂಡೆ ಅನ್ನುವಂತಹ ವಿಚಾರದಲ್ಲಿ ಹೇಳಿದಂತಹ ಕಾರ್ತಿಕ್ ಸೊ ಡೆತ್ ನೋಟ್ ಅಲ್ಲಿ ಬರ್ದಿದ್ರು. ಸೊ ಅದಕ್ಕಾಗಿ ಮತ್ತೆ ಇವರು ಕೂಡ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು. ಯಾರು? ಪ್ರಿಯಾಂಕಳ ತಾಯಿಯವರು ಕೂಡ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು, ಕಾರ್ತಿಕ್ನ ಹೆಂಡತಿಯ ತಾಯಿಯವರು ಕೂಡ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು. ಅದನ್ನು ಆಧರಿಸಿ ಪೊಲೀಸರು ಇವರನ್ನು ಕರೆದಾಗ, ಇವರನ್ನು ಇನ್ವೆಸ್ಟಿಗೇಷನ್ ಮಾಡಿದಾಗ ಇವರು ಸರಿಯಾದ ಉತ್ತರವನ್ನು ಕೊಡ್ಲಿಲ್ಲ, ಪೊಲೀಸರಿಗೆ ಬೇಕಾದಂತಹ ಉತ್ತರವನ್ನು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಪೊಲೀಸರು ತನಿಖೆ ಮಾಡಿರ್ತಾರೆ, ನೇಬರ್ಸ್ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇನ್ವೆಸ್ಟಿಗೇಷನ್ ನಿಮ್ಗೆ ಗೊತ್ತಿರುತ್ತೆ ಯಾವ ರೀತಿ ಮಾಡ್ತಾರೆ ಅಂತೇಳಿ ಪ್ರತಿಯೊಂದನ್ನು ಕೂಡ ಡೀಟೇಲ್ಸ್ ಅನ್ನು ಕಲೆಕ್ಟ್ ಮಾಡಿರ್ತಾರೆ. ಸೊ ಆಗಿರ್ಬೇಕಾದ್ರೆ ಅವರು ಅವರಿಗೆ ಬೇಕಾದ ಉತ್ತರ ಇವರ ಕಡೆಯಿಂದ ಬರಲಿಲ್ಲ ಅಂತ ಹೇಳಿದ್ರೆ ವಿತ್ the evidence ಏನು ಇರುತ್ತೆ ಅವರಲ್ಲಿ, ಸೊ ಆ ಉತ್ತರ ಸರಿಯಾಗಿದ್ರೆ ಖಂಡಿತ ಇವರು ಸತ್ಯ ಹೇಳ್ತಾರೆ ಅನ್ನುವಂತಹ ವಿಚಾರದಲ್ಲಿ ಗೊತ್ತಾಗುತ್ತೆ. ಸೊ ಆ ಉತ್ತರ ಪೊಲೀಸರಿಗೆ ಸರಿಯಾಗಿ ಸಿಗ್ಲಿಲ್ಲ, ಅದಕ್ಕೆ ಕೋರ್ಟ್ಗೆ ಇವರನ್ನು ಹಾಜರುಪಡಿಸಿರುವಂತದ್ದು. ಕೆಲವೊಂದ್ಸಲ ಪೊಲೀಸರು ಇದೇ ರೀತಿ ಹೇಳ್ತಾರೆ ಅಂತ ಹೇಳಿದ್ರೆ ಅವರು ಸರಿಯಾದ ಉತ್ತರ ಕೊಡಲಿಲ್ಲ, ಅದಕ್ಕೋಸ್ಕರ ನಾವು ಅರೆಸ್ಟ್ ಮಾಡ್ತೇವೆ ಅಂತ ಹೇಳಿ ಬೇರೆಯವರ ಪ್ರೆಷರಿಗೋಸ್ಕರ. ಸೊ ಅಂದು ಅದು ಇನ್ನು ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಪೊಲೀಸರು ಏನ್ ಬರ್ದಿದ್ದಾರೆ, ಯಾಕೆ ಅರೆಸ್ಟ್ ಮಾಡಿದ್ದೀವಿ ಅನ್ನುವಂತಹ ವಿಚಾರದಲ್ಲಿ ನೋಡಿದಾಗ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಪೊಲೀಸರು ತನಿಖೆ ಮಾಡಿದ್ದಾರ, ಬೇಕು ಬೇಕಂತಲೇ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂತಹ ವಿಚಾರದಲ್ಲಿ. ಸೊ ಆಗ ಕೋರ್ಟ್ನ ಮುಂದೆ ಮನವರಿಕೆ ಕೂಡ ಮಾಡ್ಬೋದು.
ಆರ್ಥಿಕವಾಗಿ ಎಷ್ಟು ಅವರನ್ನ ಪ್ರಬಲ್ಯ ಇರಲಿಲ್ಲ.
ಆನ್ಲೈನ್ ಗೇಮಿಂಗ್ ಆ ಥರದ್ದು ಏನಾದ್ರು?
ಅದು ಕೂಡ ನಮ್ಮ ಗಮನಕ್ಕೆ ಬಂದಿದೆ ದಟ್ ಕೆಲವು ಆನ್ಲೈನ್ ಗೇಮಿಂಗ್ದಲ್ಲಿ ಕೂಡ ಅವರು ಶಾಮೀಲಾಗಿದ್ದರು ಮತ್ತು ಅದರಲ್ಲಿ ಲಾಸ್ ಆದ ನಂತರ ಅವನು ಸಾಲ ಮಾಡಿದಾನೆ ಅಂತ ಕೂಡ ಸುದ್ದಿ ಬಂದಿದೆ.
ಇದನ್ನು ಕೇಳುವಾಗ ನಮ್ಗೆ ಗೊತ್ತಾಗುವಂಥದ್ದು ಏನು ಅಂತ ಹೇಳಿದ್ರೆ, ಕಾರ್ತಿಕ್ ಅಲ್ಲಿ ಇರುವಂತಹ ಜನಗಳು ಕೂಡ ಹೇಳ್ತಾ ಇದ್ರು, ಮತ್ತೆ ಒಂದಷ್ಟು ಮೂಲಗಳ ಪ್ರಕಾರ ಕಾರ್ತಿಕ್ ಒಂದಷ್ಟು ಸಾಲವನ್ನು ಕೂಡ ಮಾಡ್ತಾ ಇದ್ದ, ಎಲ್ಲರ ಹತ್ರನೂ ಸರಿಯಾಗಿ ಎಲ್ಲೂ ಕೂಡ ದುಡಿತಾ ಇರ್ಲಿಲ್ಲ ಅನ್ನುವಂತಹ ವಿಚಾರದಲ್ಲಿ ಎಲ್ಲರೂ ಕೂಡ ಹೇಳ್ತಾ ಇದ್ರು. ಸೊ ಹಾಗಾಗಿ ಆನ್ಲೈನ್ ಗೇಮಿಂಗ್ ಅಲ್ಲಿ ಆಟ ಆಡ್ತಾ ಇದ್ರು, ಅದರಿಂದ ಲಾಸ್ ಆಗಿರ್ಬೋದು ಅನ್ನುವಂಥ ವಿಚಾರದಲ್ಲಿ. ಒಂದು ವೇಳೆ ಅತ್ತೆ ಮಾವ ಏನಾದ್ರೂ ಕಿರಿಕಿರಿಯನ್ನು ಮಾಡ್ತಾ ಇದ್ರೆ, ಹಿಂಸೆಯನ್ನು ಕೊಡ್ತಾ ಇದ್ರೆ ತಾನೇ ಆತ್ಮಹತ್ಯೆಯನ್ನು ಕಾರ್ತಿಕ್ ಮಾಡ್ಕೊಳ್ತಾ ಇದ್ದ. ಹೆಂಡತಿ ಮತ್ತು ಮಗುವನ್ನು ಯಾವ ಕಾರಣಕ್ಕೂ ಕೂಡ ಕೊಲ್ಲೋಕೆ ಹೋಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಒಂದು ವೇಳೆ ಅತ್ತೆ ಮತ್ತು ಅಕ್ಕ ಏನಾದ್ರೂ ಜಾಸ್ತಿ ಕಿರಿಕಿರಿ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ ಅವ್ರಿಗೇನಾದ್ರೂ ಮಾಡ್ತಾ ಇದ್ದ, ಹೆಂಡತಿ ಮತ್ತು ಮಕ್ಕಳನ್ನು ಸಾಯಿಸೋಕೆ ಹೋಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಇಲ್ಲಿ ಯಾವುದೋ ಒಂದು ಕಡೆಯಿಂದ ಕಾರ್ತಿಕ್ಗೆ ಲಾಸ್ ಆಗಿದೆ. ಕಾರ್ತಿಕ್ ಇದ್ದು ಇನ್ನಷ್ಟೇ ತನಿಖೆಯಲ್ಲಿ ಬಯಲಿಗೆ ಬರಬೇಕಾಗಿದೆ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಏನೆಲ್ಲ ಮಾಡ್ತಾ ಇದೆ, ಎಲ್ಲಿಂದೆಲ್ಲ ಸಾಲವನ್ನು ಪಡ್ಕೊಂಡಿದ್ದ ಅನ್ನುವಂಥ ವಿಚಾರದಲ್ಲಿ, ಈ ಬಂಗಾರದ ವಿಚಾರದಲ್ಲಿ ಹೇಳಿದ್ರೆ ಅದು ನಿಮಗೆ ನೆಕ್ಸ್ಟ್ ಎಪಿಸೋಡ್ ಬಂದಾಗ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಫ್ರಾಡ್ ಮಾಡಿದ್ರು ಅನ್ನುವಂಥ ವಿಚಾರದಲ್ಲಿ. ಸೊ ಹಾಗಾಗಿ ಈ ರೀತಿಯಾಗಿ ಫ್ರಾಡ್ ಮಾಡಿ ಅಥವಾ ಈ ರೀತಿಯಾಗಿ ಹಣವನ್ನು ಪಡೆದುಕೊಳ್ತಾ ಇದ್ದ ಮತ್ತೆ ಐಫೈ ಜೀವನವನ್ನು ನಡೆಸ್ತಾ ಇದ್ದ ಅನ್ನುವಂಥ ವಿಚಾರದಲ್ಲಿ. ಮತ್ತೆ ಕಣ್ಮಣಿ ಹೇಳುವಂಥದ್ದು ಕಾರ್ತಿಕ್ನ ಅಕ್ಕ ಕೂಡ ಹೇಳ್ತಾರೆ ಯಾವ ರೀತಿ ಅಂತ ಹೇಳಿದ್ರೆ, ನಮ್ಗೆ ಅವಳ ಬಗ್ಗೆ ತುಂಬಾ ಐಫೈ ಜೀವನ ನಡೆಸ್ತಾ ಇದ್ಲು ಹೆಂಡತಿ ಅನ್ನುವಂಥ ವಿಚಾರದಲ್ಲಿ. ಸೊ ಅವರನ್ನು ಸಾಕೋಕೆ ಕಷ್ಟ ಆಯ್ತಾ ಅನ್ನುವಂಥ ವಿಚಾರದಲ್ಲಿ. ಯಾಕೆಂತ ಹೇಳಿದ್ರೆ ಅತ್ತೆಯ ಮನೆಯಲ್ಲಿ ಕೆಲ ಕೇಳೋಕ್ಕಾಗೋದಿಲ್ಲ, ಹೆಂಡತಿಯ ತಾಯಿಯಲ್ಲಿ ಹೇಳೋಕ್ಕಾಗೋದಿಲ್ಲ ಕಷ್ಟ ಇದೆ ಅಂತ ಹೇಳಿ. ಸೊ ಮತ್ತೆ ಹೆಂಡತಿಯ ತಾಯಿಯ ಜೊತೆಗೆ ಆ ಮಕ್ಕಳು ಯಾವುದನ್ನು ಕೂಡ ಹೇಳೋದಿಲ್ಲ. ಗಂಡನ ಮನೆಯಲ್ಲಿ ಕಷ್ಟ ಇದೆ, ಮತ್ತೊಂದು ಮಗದೊಂದು ಇದೆ ಅನ್ನುವಂಥ ವಿಚಾರದಲ್ಲಿ ಕೆಲವರು ಹೇಳ್ತಾರ ಏನೋ, ಜಾಸ್ತಿ ಅವರು ಹೇಳೋದಿಲ್ಲ. ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ, ಒಳ್ಳೆ ರೀತಿಯಲ್ಲಿ ಜೀವನ ನಡೀತಾ ಇದೆ, ನನ್ನ ಗಂಡ ಹಾಗೆ ನನ್ನ ಗಂಡ ಹೀಗೆ ಅನ್ನುವಂತಹ ವಿಚಾರದಲ್ಲಿ ಸೆಲ್ಫಿ ತೆಗೆದು ಸ್ಟೇಟಸ್ ತೆಗೆದು ಮತ್ತೊಂದು ಮಗದೊಂದೆಲ್ಲ ಅಪ್ಲೋಡ್ ಮಾಡ್ತಾನೆ ಇರ್ತಾರೆ. ಆದ್ರೆ ಒಳಗಡೆ ಒಂದಷ್ಟು ಕಷ್ಟ ಇರುತ್ತೆ, ಅದನ್ನು ಯಾರಿಗೂ ಕೂಡ ತೋರಿಸುವುದಿಲ್ಲ.
ಇಲ್ಲೂ ಕೂಡ ಅದೇ ಆಗಿದೆ ಅಂತೇಳಿ ಅನಿಸುತ್ತೆ.
ಇವರು ಸೂಸೈಡ್ ಮಾಡೋದಕ್ಕಿಂತ ಮುಂಚೆ ಆ ರೂಮಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಕೂಡ ಜಗಳ ಆಗಿದೆ ಮತ್ತು ರೂಮದಲ್ಲಿ ತುಂಬ ಚಿಲೇಪಿಲಿ ಆಗಿತ್ತು.
ಒಂದಾ ಇವನ ಆನ್ಲೈನ್ ಗೇಮಿಂಗ್, ಮತ್ತೊಂದು ಮಗದೊಂದು ಸಾಲದ ಸುಳಿಯಲ್ಲಿ ಸಿಲುಕು ಹಾಕಿಕೊಂಡಿದ್ದ ಕಾರ್ತಿಕ್. ಅದನ್ನು ನಿರಂತರವಾಗಿ ಪ್ರಶ್ನೆ ಮಾಡ್ತಾ ಇದ್ಲು ಹೆಂಡತಿ. ಮತ್ತೆ ಈ ಮನೆಯವರು ಕೂಡ ಹೇಳ್ತಾ ಇದ್ರು, ನೀನು ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋಗು ಅನ್ನುವಂತ ವಿಚಾರದಲ್ಲಿ. ಸೊ ಹಾಗಿರ್ಬೇಕಾದ್ರೆ ಕಾರ್ತಿಕ್ನ ಹೆಂಡತಿಯ ತಾಯಿಯವರು ಕೂಡ ಹೇಳ್ತಾ ಇದ್ರು, ಬೇರೆ ಮನೆ ಮಾಡಿ ಅಂತೇಳಿ ಅನ್ನುವಂಥ ವಿಚಾರದಲ್ಲಿ ನಾವೇ ಹೇಳ್ತಾ ಇದ್ವಿ ಅನ್ನುವಂಥದ್ದು. ಸೊ ಹಾಗಾಗಿ ಈ ಪ್ರೆಷರ್ ಎಲ್ಲ ಕಾರ್ತಿಕ್ಕಿಗೆ ಇತ್ತು. ನಾವು ಅಮ್ಮನಿಗೆ ಯಾವ ರೀತಿ ಉತ್ತರ ಕೊಡಬೇಕು, ಅಥವಾ ಇಲ್ಲಿ ಇಷ್ಟು ಪ್ರೆಷರ್ ಆಗ್ತಾ ಇದ್ದಾರೆ, ನಾವ್ ಎಲ್ಲಾದ್ರೂ ಹೋಗ್ಬೇಕು, ನೀವ್ ಏನ್ ಮಾಡ್ತಾ ಇದ್ದೀರಾ ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಗಲಾಟೆ ಆಗಿದೆ. ಆ ರೂಮ್ನ ಒಳಗಡೆ ಏನೋ ದೊಡ್ಡ ರೀತಿಯಲ್ಲಿ ಗಲಾಟೆ ಆಗಿದೆ. ಕೋಪಿಷ್ಟ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳ್ತಾ ಇದ್ರು ಮನೆಯವರು ಕಾರ್ತಿಕ್. ಸೊ ಹಾಗಾಗಿ ಜೋರಾಗಿ ಗಲಾಟೆಯಾಗಿ ಇವಳನ್ನು ಕೊಂದೇ ಬಿಡ್ತಾನೆ. ಹೆಂಡತಿಯನ್ನು ಏನೋ ಕೊಂದ, ಮತ್ತೊಂದು ಮಗದೊಂದು ಆಯ್ತು. ಆದ್ರೆ ಮಗು ಏನು ಮಾಡಿತ್ರಿ? ನಾಲ್ಕು ವರ್ಷದ ಮಗು, ಹೆಂಡತಿಗೂ ಇವನಿಗೂ ಜಗಳ ಆಯ್ತು, ಎಲ್ಲ ಆಯ್ತು. ಪಾಪ ನಾಲ್ಕು ವರ್ಷದ ಮಗು ಏನು ಗೊತ್ತಿರ್ಲಿಕ್ಕಿಲ್ಲ ಅದಕ್ಕೆ ಜಗಳ ಅಂತ ಹೇಳಿದ್ರೆ ಏನು, ಈ ಆನ್ಲೈನ್ ಗೇಮಿಂಗ್ ಅಂತ ಹೇಳಿದ್ರೆ ಏನು, ಈ ರೀತಿ ಫ್ರಾಡ್ ಅಂತ ಹೇಳಿದ್ರೆ ಏನು, ಬೇರೆ ಮನೆ ಅಂತ ಹೇಳಿದ್ರೆ ಏನು, ಏನು ಗೊತ್ತಿಲ್ಲ. ಅದಕ್ಕೆ ನೋಡಿದ್ದೇ ಪ್ರಪಂಚ, ಎಲ್ಲವನ್ನು ನೋಡ್ತಾ ಇತ್ತು, ಖುಷಿ ಪಡ್ತಾ ಇತ್ತು. ಅದನ್ನು ಎಷ್ಟು ಚೆನ್ನಾಗಿ ಸಾಕ್ಬೋದಿತ್ತಲ್ವೇ? ಕೆಲವರಿಗೆ ಮಕ್ಕಳಿಲ್ಲ ಅಂತೇಳಿ ಎಷ್ಟೋ ಜನರು ಏನೇನೆಲ್ಲ ಸರ್ಕಸ್ ಮಾಡ್ತಾರ್ರಿ ಪಾಪ. ಆದರೆ ಮಕ್ಕಳನ್ನೇ ಸಾಯಿಸ್ತಾರೆ ಅಂತ ಹೇಳಿದ್ರೆ ನಾಲ್ಕು ವರ್ಷದ ಮಗು ಏನು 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 ಮಾಡಿತ್ತು ಅದು? ಯಾರಿಗೇನು ತೊಂದರೆ ಕೊಟ್ಟಿತ್ತು ಆ ಮಗು? ಹ್ಞೂ ಅದನ್ನು ಕೊಲೆ ಮಾಡ್ತಾನೆ ಅಂತ ಹೇಳಿದ್ರೆ ಯಾವ ರೀತಿಯ ಮೈಂಡ್ಸೆಟ್ ಇರ್ಬೋದು? ಹಾಗಾದರೆ ಯೋಚನೆ ಮಾಡಿ, ಯಾವ ರೀತಿಯ ಆ ಒಂದು ಕೋಪ ಬಂದಿರ್ಬೋದು. ಸೊ ಅದನ್ನು ಕೊಲೆ ಮಾಡಿ ಏನೋ ಸೀರೆ ಇತ್ತು, ಹ್ಯಾಂಗ್ ಮಾಡೋಕೆ ಟ್ರೈ ಮಾಡಿದ್ರು ಅನ್ನುವಂಥ ವಿಚಾರದಲ್ಲೂ ಕೂಡ ಕೇಳ್ಪಟ್ವಿ, ಪೊಲೀಸರು ಹೇಳಿದ್ದಾರೆ. ಸೊ ಅದು ವಿಫಲ ಆದಾಗ ಸೀದಾ ಆಕ್ಟಿವಾ ಹೋಂಡಾವನ್ನು ಹಿಡಿದುಕೊಂಡು ರೈಲ್ವೆ ಟ್ರ್ಯಾಕ್ ಹತ್ರ ಬರ್ತಾರೆ. ಸೊ ಇಲ್ಲಿರುವಂಥದ್ದು ಬ್ಯಾಂಡೇಜ್ ಈಗ ಕಟ್ಟಿರುವಂಥದ್ದು ಮನೆಯಲ್ಲಿಯೇ ಅಥವಾ ಎಲ್ಲಾದರೂ ಮೆಡಿಕಲಲ್ಲಿ ಬ್ಯಾಂಡೇಜ್ ತೆಗೆದುಕೊಂಡು ನಂತರ ಕಟ್ಕೊಂಡು ಬಂದ್ರ, ಅಥವಾ ಎಲ್ಲಾದರೂ ಹಾಸ್ಪಿಟಲ್ಗೆ ಹೋಗಿ ಬ್ಯಾಂಡೇಜನ್ನು ಕಟ್ಟಿದ್ರ ಅನ್ನುವಂಥ ವಿಚಾರದಲ್ಲಿ ನಾಲ್ಕು ಗಂಟೆಗೆ ಕಾರ್ತಿಕ್ನ ತಂದೆ ತಾಯಿಯವರು ಕಾರ್ತಿಕ್ ಅನ್ನುವಂತಹ ಹೋಟೆಲಿಂದ ಬರ್ತಾರೆ ಮನೆಗೆ. ರಾತ್ರಿ ಕೊಲೆ ಮಾಡಿದ್ರೆ ಇವರಿಗೆ ಗೊತ್ತಾಗ್ತಾ ಇತ್ತು. ಯಾಕೆಂತ ಹೇಳಿದ್ರೆ ಒಂದಷ್ಟು ಕಿರುಚಾಟ, ಮತ್ತೊಂದು ಮಗದೊಂದು ಎಲ್ಲಾನು ಕೇಳ್ತಾ ಇತ್ತು.
ಅದು ಇವರಿಗೆ ಕೇಳಿಲ್ಲ. ಬೆಳಿಗ್ಗೆ ಕಾರ್ತಿಕ್ನ ತಂದೆ ತಾಯಿಯವರು ಹೋಟೆಲ್ಗೆ ಹೋದಂಥ ಸಮಯದಲ್ಲಿ ಸುಮಾರು ಹತ್ತು ಹನ್ನೊಂದುವರೆಗೆ ಟ್ರೈನಿಗೆ ಏನೋ ಟ್ರೈನ್ ಹತ್ರ ಹೋಗಿ ಸುಸೈಡನ್ನು ಮಾಡಿಕೊಂಡಿದ್ದಾನೆ. ಸುಮಾರು ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆಯ ಸಮಯದಲ್ಲಿ ಏನೋ ಕೊಲೆ ಮಾಡಿ ಹೋಗಿರ್ಬೋದು ಅಂತೇಳಿ ನನ್ಗೆ ಅನಿಸುತ್ತೆ. ಆ ದಿನ ನಾಲ್ಕುವರೆಗೆ ಮನೆಗೆ ಬಂದಾಗ ಕಾರ್ತಿಕ್ನ ಅಪ್ಪ ಅಮ್ಮ ಮನೆಗೆ ಬಂದಾಗ ಹೋಟೆಲ್ ಕ್ಲೋಸ್ ಮಾಡಿ ಡೋರ್ ಓಪನ್ ಇತ್ತು, ಎಲ್ಲೋ ಹೋಗಿದ್ದಾನೆ ಅನ್ನುವಂಥ ವಿಚಾರದಲ್ಲಿ. ಸೊ ಮತ್ತೂ ಕೂಡ ರಾತ್ರಿ ಆಗ್ಬೇಕಾದ್ರೆ ಬರಲಿಲ್ಲ. ಯಾಕಂತ ಹೇಳಿದ್ರೆ ಆ ಡೋರ್ ಅಂತ ಹೇಳಿದ್ರೆ ಡೋರ್ ಯಾವ ರೀತಿ ಓಪನ್ ಆಗಿತ್ತು ಅಂತ ಹೇಳಿದ್ರೆ ಮೇನ್ ಡೋರ್ ಇರುತ್ತೆ, ಇವರ ರೂಮಿನ ಡೋರ್ ಬೇರೆ ಇರುತ್ತೆ, ಮತ್ತೆ ಮೇನ್ ಡೋರ್ ಇರುತ್ತೆ. ಮೇನ್ ಡೋರ್ ಓಪನ್ ಆಗಿ ಇಟ್ಟು ಹೋಗಿದ್ರು. ಸೊ ರೂಮಿನ ಡೋರ್ ಅದು ಕ್ಲೋಸೇ ಆಗಿತ್ತು. ಯಾಕಂತ ಹೇಳಿದ್ರೆ ಎಲ್ಲೂ ಹೋಗ್ಬೇಕಾದ್ರೆ ಗಂಡ ಹೆಂಡತಿ ಮಗು ಹೋಗ್ಬೇಕಾದ್ರೆ ರೂಮಿನ ಡೋರನ್ನು ಕ್ಲೋಸೇ ಮಾಡಿ ಹೋಗ್ತಾ ಇದ್ರು ಅನ್ನುವಂಥ ವಿಚಾರದಲ್ಲಿ. ಹಾಗಾಗಿ ಇವರು ಒಳಗಡೆ ಇರ್ಬೋದು ಅಥವಾ ಎಲ್ಲೋ ಹೊರಗಡೆ ಹೋಗಿರ್ಬೋದು. ಇವರು ಏನ್ ಮಾಡಿದ್ರು, ಮಲಗ್ಬೇಕಾದ್ರೆ ಡೋರನ್ನು ಕೋಲ್ ಕ್ಲೋಸ್ ಮಾಡಿಲ್ಲ. ರಾತ್ರಿ ರಾತ್ರಿ ಡೋರನ್ನು ಕೂಡ ಕ್ಲೋಸ್ ಮಾಡಿಲ್ಲ. ಇವನು ಬರ್ತಾನೆ, ರಾತ್ರಿ ಬರ್ಬೋದು ಅಂತೇಳಿ. ಆದ್ರೆ ಮರುದಿನ ಬೆಳಿಗ್ಗೆ ಇವರು ಹೋಟೆಲ್ಗೆ ಹೋಗುವಾಗ ಕೂಡ ಡೋರ್ ಓಪನ್ ಇತ್ತು, ವಾಪಸ್ ಯಾರೂ ಕೂಡ ಬರಲಿಲ್ಲ. ನಂತರದಲ್ಲಿ ಮಧ್ಯಾಹ್ನ ಏನೋ ಹನ್ನೊಂದುವರೆಯ ಟೈಮಿಗೆ ಏನೋ ಪೊಲೀಸರು ಬಂದು ಹೋಟೆಲ್ಗೆ ಬಂದು ತಿಳಿಸಿದಾಗ ಈ ರೀತಿ ಅಂಥೇಳಿ ಮತ್ತೆ ಕಾರ್ತಿಕ್ನ ತಂದೆ ಮನೆಯವರು ಬಂದಾಗ ಡೋರ್ ಓಪನ್ ಆದಾಗ ಅಲ್ಲಿ ಬಿದ್ದು ಸಿಕ್ಕಿರುವಂಥದ್ದು ಹೆಣ. ಕಾರ್ತಿಕ್ನ ಹೆಂಡತಿ ಮತ್ತು ಮಗುವಿನ ಹೆಣ ಸಿಕ್ಕಿರುವಂಥದ್ದು. ಮಗುವಿನ ಹೆಣ ಬೆಡ್ಡಲ್ಲಿ ಇತ್ತು, ಕಾರ್ತಿಕ್ನ ಹೆಂಡತಿ ಕೆಳಗೆ ಬಿದ್ದಿದ್ಲು.